ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಬಗಲೂರು ಗ್ರಾಮದ ಹಿರೋಡೇಶ್ವರ ನಗರದಲ್ಲಿ ಗಜಾನನ ಯುವ ಮಂಡಳಿ ವತಿಯಿಂದ ಗಣೇಶ ಸರ್ಕಲ್ ಉದ್ಘಾಟನೆ ಜರುಗಿತು. ಹಿರೋಡೇಶ್ವರ ದೇವಸ್ಥಾನ ಮುಂದೆ ಗಜಾನನ ಯುವಕ ಮಂಡಳಿಯವರಿಂದ ಇಂದು ಗಣೇಶ ಸರ್ಕಲ್ ಉದ್ಘಾಟನೆಯನ್ನ ಬಗಲೂರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಕಾಂತ್ ಕಿರಣಗಿಯವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು, ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಒಂದು ಬಗಲೂರು ಗ್ರಾಮದ ಹಿರಡೇಶ್ವರ ಕಾಲೋನಿಯಲ್ಲಿ ಒಂದು ನೂತನವಾದ ಶ್ರೀ ಗಜಾನನ ಯುವಕ ಮಂಡಳಿ ಬಗಲೂರು ಇವರ ವತಿಯಿಂದ ಒಂದು ನೂತನವಾದ ವಿನಾಯಕ ಸರ್ಕಲ್ ಈ ಒಂದು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಬಗಲೂರಿನ ಸಮಸ್ತ ಎಲ್ಲ ಹಿರಿಯರಿಗೂ, ಕಿರಿಯರಿಗೂ, ಗೆಳೆಯರ ಬಳಗಕ್ಕೂ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಹಾರ್ದಿಕ ಸ್ವಾಗತ, ಸುಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ನೂತನವಾದ ವಿನಾಯಕ ಸರ್ಕಲನ್ನು ನಮ್ಮ ಹಿರಡೇಶ್ವರ ಕಾಲೋನಿಯಲ್ಲಿ ತಯಾರು ಮಾಡಿರ್ತಕ್ಕಂಥ ವಿನಾಯಕ ಸರ್ಕಲನ್ನು ನಮ್ಮ ಬಗಲೂರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರುತ್ತೆ ಹಾಗೂ ಸಹೋದರಾಗಿರ್ತಕ್ಕಂಥ ಶ್ರೀ ಚಂದ್ರಕಾಂತ್ ಕಿರಣಿಗವರು ಉದ್ಘಾಟನೆ ಮುಖಾಂತರ ನೆರವೇರಿಸಬೇಕೆಂದು
ಸಿಹಿ ಹಂಚಲ ಇತ್ತು ಫಸ್ಟ್.
ಮಾತಾಡ.